ಮೊದಲನೇ ಬಾರಿಗೆ ಯಾರೆಲ್ಲ ನಮ್ಮ ಯೂಟ್ಯೂಬ್ ವಾಹಿನಿಯನ್ನ ವಾಚ್ ಮಾಡ್ತಾ ಇದ್ರು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೇನೆ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ಗೆಸ್ಟ್ ಟೀಚರ್ಸ್ಗೆ ಸಂಬಂಧಪಟ್ಟ ಒಂದು ಅಪ್ಡೇಟ್ ಅಂದ್ರೆ ಯಾರೆಲ್ಲ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗಳಲ್ಲಿ ಆಸ್ ಎ ಗೆಸ್ಟ್ ಟೀಚರ್ ಆಗಿ ವರ್ಕನ್ನು ಮಾಡ್ತಾ ಇದ್ದಾರೆ ಅವರ ವೇತನಕ್ಕೆ ಸಂಬಂಧಪಟ್ಟಂತ ಮಾಹಿತಿ ಇದು. ಅಂದ್ರೆ ಇನ್ನೂ ಕೂಡ ಯಾಕೆ ಅವರಿಗೆ ಸ್ಯಾಲ್ರಿಯನ್ನ ಮಾಡಿಲ್ಲ ಅಂತ M L A Gopalaiah sir ಅವರು ಇಲ್ಲಿ ಕ್ವಶನ್ ಮಾಡಿದ್ರೆ ಅಸೆಂಬ್ಲಿಯಲ್ಲಿ. ಸೊ ಎಜುಕೇಶನ್ ಮಿನಿಸ್ಟರ್ ಆನ್ಸರ್ ಮಾಡಬೇಕಿತ್ತು, ಅವ್ರಿಲ್ಲ ಅನ್ಸುತ್ತೆ ಮೇ ಬಿ. ಅವ್ರ ಪರವಾಗಿ ಇಲ್ಲಿ ಭೈರತಿ ಸುರೇಶ್ ಅವರು ಆನ್ಸರ್ ಮಾಡಿರುವಂಥದ್ದು. ಇಲ್ಲಿ ಏನಾಗಿದೆ, ಕೆಲವೊಂದು ಕಡೆ ಎಲ್ಲ I think for example ಈಗ ಮೈಸೂರು ಭಾಗದಲ್ಲಿ ಆಲ್ಮೋಸ್ಟ್ ಅಲಾಟ್ಮೆಂಟ್ ಎಲ್ಲ ಬಿಡುಗಡೆ ಆಗ್ಬಿಟ್ಟಿದೆ ಈಗ. ಅಂದ್ರೆ ಈಗ ಆಲ್ಮೋಸ್ಟ್ ಅಲಾಟ್ಮೆಂಟ್ ಬಿಡುಗಡೆ ಆಗ್ಬಿಟ್ಟಿದೆ ಐದು ಐದು ತಿಂಗಳ ಅವಧಿಗೆ, ಅದು ರಾಜ್ಯಾದ್ಯಂತ. ಆ ಒಂದು ಪಿ ಡಿ ಎಫ್ ಕಾಪಿನ ಇಟ್ಕೊಂಡು ಈಗಾಗಲೇ ನಿಮಗೆ ವಿಡಿಯೋ ಮಾಡಾಗಿದೆ ನಾನು. ಬಟ್ ಆದ್ರೆ ಅಲಾಟ್ಮೆಂಟ್ ಬಿಡುಗಡೆ ಆದ್ಮೇಲೆ ಕೆಲವು ಕಡೆ ಅತಿಥಿ ಶಿಕ್ಷಕರ ಹಾಜರಾತಿಯನ್ನ ರಿಸೀವ್ ಮಾಡಿದ್ದಾರೆ, ಇನ್ನ ಒಂದ್ ಕೆಲವು ಕಡೆ ರಿಸೀವ್ ಮಾಡಿಲ್ಲ ಅಂತಕ್ಕಂಥದ್ದು ಒಂದು ಮಾಹಿತಿ. ಅಂದ್ರೆ ಕೆಲವರೆಲ್ಲ ಕಮೆಂಟ್ಸ್ ಮಾಡಿ ಹೇಳ್ತಾ ಇರ್ತಾರೆ, ನಮ್ಗೆ ಅಟೆಂಡೆನ್ಸ್ ಕೂಡ ನಮ್ಮ ಕಡೆಯಿಂದ ಇನ್ನೂ ರಿಸೀವ್ ಮಾಡಿಲ್ಲ ಸಂಬಂಧಪಟ್ಟವರು ಅಂತ ಅಂದ್ಬಿಟ್ಟು. ಬಟ್ ಅದನ್ನೇ ರೈಸ್ ಮಾಡಿದ್ದಾರೆ ಈಗ. ಅಂದ್ರೆ ನೋಡಿ, ಗೆಸ್ಟ್ ಟೀಚರ್ಸ್ಗೆ ವರ್ಷಕ್ಕೆ ಟೂ ಟೈಮ್ಸ್ ಮಾತ್ರ ಗೌರವಧನವನ್ನ ಪಾವತಿ ಮಾಡ್ತಾ ಇದ್ದು. I think ಇಲ್ಲಿ ಟೂ ಟೈಮ್ಸ್ ಅಂದ್ರೆ ಕೆಲವೊಂದು ಕೆಲವೊಂದು ಕಡೆ ಎಲ್ಲ ಏನ್ ಮಾಡ್ತಾರೆ, every once in two months plan ಮಾಡಿ ಮಾಡಿ ಅಲ್ಲಿ ಮಾಡ್ಕೋತಾರೆ. ಅಂದ್ರೆ ಹತ್ತು ತಿಂಗಳ ಅವಧಿ, ಇಡೀ ವರ್ಷ ಇಲ್ಲಿ ಟೈಮ್ ಸಿಗುತ್ತೆ ಅವರಿಗೆ. ಅಷ್ಟು ಅಕಾಡೆಮಿಕ್ ಇಯರ್ ಅಲ್ಲಿ ಒನ್ ಇಯರ್ ಪೂರ್ಣ ಪ್ರಮಾಣದಲ್ಲಿ ಸಿಗೋದೇ ಇಲ್ಲ, ಟೆನ್ ಮಂತ್ಸ್ ಅಷ್ಟೇ ಸಿಗುತ್ತೆ ಇಲ್ಲ ಅವರಿಗೆ. ಅವರು ಜೀವನ ನಡೆಸ್ತಕ್ಕಂಥದ್ದು ಕಷ್ಟಕರವಾಗಿದೆ. ಇದು ಹಲವಾರು ವರ್ಷಗಳಿಂದ ಇದೇ ಕತೆ. ಇನ್ನು ಹತ್ತು ಸಾವಿರ, ಹನ್ನೆರಡು ಸಾವಿರ, ಹದಿನೈದು ಸಾವಿರ ತಗೊಂಡು ಏನು ಜೀವನ ಮಾಡ್ಲಿಕ್ಕಾಗುತ್ತೆ? ಹಾಗಾಗಿ I think so ಬೇರೆ ಬೇರೆ ಕೆಲಸವನ್ನ ಅಲಾಂಗ್ ಇದ್ರ ಜೊತೆಗೆ ಮಾಡಬೇಕಾಗುತ್ತೆ. ಏನಾದ್ರು ಟೈಮ್ ಪ್ಲಾನ್ ಹಾಕೊಂಡು ಅವ್ರಿಗೆ ಹೇಗೆ ಅಡ್ಜಸ್ಟಬಲ್ ಆಗುತ್ತೆ ಆ ರೀತಿ ಎಲ್ಲ ಮಾಡ್ಕೊಳ್ಬೇಕಾಗುತ್ತೆ. ಸೊ ನೆಕ್ಸ್ಟು ವಿಧಾನಸಭೆ ಅಧಿವೇಶನದಲ್ಲಿ ಕಳೆದ ಎರಡೂವರೆ ತಿಂಗಳಿಂದ ಗೌರವಧನ ಪಾವತಿ ಆಗಿಲ್ಲ. ನೋಡಿ, ಇದನ್ನೇ ರೈಸ್ ಮಾಡಿರೋದು ಪಾಯಿಂಟ್ ಅನ್ನ. ಅಟ್ಲೀಸ್ಟ್ ನಾನು ಹೇಳೋದು, ಪ್ರತಿಯೊಂದು ತಾಲೂಕುಗಳಲ್ಲಿ ಒಬ್ಬೊಬ್ರು ಬ್ಲ್ಯಾಕ್ ಎಜುಕೇಶನ್ ಆಫೀಸರ್ಸ್ ಅಂತ ಇರ್ತಾರೆ. ನಾವೇನ್ ಮಾಡ್ತೀವಿ, ಈಗ ನಮಗೆ ಕಮೆಂಟ್ಸ್ ಮಾಡ್ತಾ ಇರ್ತಾರೆ, ಅಟ್ಲೀಸ್ಟ್ ಅವರು ನನ್ನ ಕಾಂಟ್ಯಾಕ್ಟ್ ನಂಬರ್ ಎಲ್ಲ ಎಲ್ಲಾರು ತಗೊಂಡು ಅದನ್ನ ನಾವು ಕಾಲ್ ಮಾಡಿ ಕೇಳಿದಾಗಲೂ ಕೂಡ ಸರಿಯಾದ ಮಾಹಿತಿ ಕೊಡಲ್ಲ. ಕೆಲವರೆಲ್ಲ ಇನ್ನೂ ಕೊಟ್ಟಿಲ್ಲ ಹಾಗೆ ಹೇಗೆ ಅಂತ. ಅಟ್ಲೀಸ್ಟ್ ನಾನು ಅದಕ್ಕೆ ಗೆಸ್ಟ್ ಟೀಚರ್ಸ್ಗೂ ಹೇಳ್ತಾ ಇರ್ತೀನಿ, ಮ್ಯಾಕ್ಸಿಮಮ್ ಅಟೆಂಡೆನ್ಸನ್ನು ಅವರು ಕೇಳಲಿಕ್ಕೆ ನಿಮ್ಗೆ ಏನಾದ್ರು ಸರ್ಕ್ಯುಲರ್ ಆಗ್ತು ಅಂದ್ರೆ ಇಮಿಡಿಯೇಟ್ ಡೌನ್ಲೋಡ್ ಮಾಡಿ ಅದನ್ನ ಸಂಬಂಧಪಟ್ಟಂತ ಬಿ ಒ ಕಚೇರಿಗೆ ಸಬ್ಮಿಟ್ ಮಾಡಿಬಿಡಿ ಅಂತ. ಸೊ ಹಾಗೆ ಇನ್ನ ಕೆಲವರು ಡಿಲೇ ಮಾಡ್ತು ಅಂತಂದ್ರೆ ಅದನ್ನು ಹೇಳಿದ್ದಾರೆ, ಯಾರು ಕೊಟ್ಟಿದ್ರೆ ಅವ್ರಿಗಾದ್ರೂ ಬೇಗ ಮಾಡ್ಲಿ, ಅವ್ರು ಡಿಲೇ ಆದ್ರೆ ನಾವೇನು ಮಾಡ್ಲಿಕ್ಕಾಗಲ್ಲ ಅಂತ. ಸೊ ಹಿಂಗೆಲ್ಲ ಕನ್ಫ್ಯೂಷನ್ಸ್ ಇದೆ. ಹಾಗಾಗಿ ಅಟ್ಲೀಸ್ಟ್ ಯಾರು ಬೇಗ ಕೊಡ್ತಾರೆ ಅವ್ರಿಗಾದ್ರೂ ಮಾಡ್ಬಿಟ್ರೆ ಕೊಟ್ಟವ್ರಿಗಾದ್ರೂ ಒಂದಷ್ಟು ಸಮಸ್ಯೆಗಳು ಬಗೆಹರಿತೆ ಅಂತ ಅಷ್ಟೇ ಇಲ್ಲಿ. ಸೊ ಈಗ ಟ್ವೆಲ್ ತೌಸಂಡ್ ಏನು ನೀವು ಪೇ ಮಾಡ್ತಿದ್ದೀರಾ, ಅದನ್ನ ಕೊಡ್ತಾ ಇದ್ದೀರಾ, ಅದನ್ನ ಲೈಫ್ ಲೀಡ್ ಮಾಡ್ಲಿಕ್ಕೆ ಬಹಳ ಕಷ್ಟ, ಆಲ್ಮೋಸ್ಟ್ ಎಲ್ಲರೂ ಅದನ್ನೇ ಹೇಳೋದು. ಹಾಗಾಗಿ ಕನಿಷ್ಠ ಏಯ್ಟೀನ್ ತೌಸಂಡ್ ಆದ್ರೂ ಅವ್ರಿಗೆ ಗೌರವಧನ ನೀಡಬೇಕು ಅಂತ ಇಲ್ಲಿ ಆಗ್ರಹ ಮಾಡಿದ್ದಾರೆ. ಸೊ ಏನೇ ಆಗ್ರಹ ಮಾಡಿದ್ರು ಕೂಡ ಅದೊಂದು ರಿಟರ್ನ್ ಕಾಪಿಯಲ್ಲಿ ಬರಬೇಕು ಅಧಿಕೃತವಾಗಿ ಇಲಾಖೆಯಿಂದ, ಅವಾಗ ಅದನ್ನ ಬಿಲೀವ್ ಮಾಡ್ಬೋದು. L K G U K G ಶುರುವಾದಂಥ ಬಳಿಕ ಒಂದೊಂದು ಶಾಲೆಗೆ ನೂರರಿಂದ ನೂರೈವತ್ತು ವಿದ್ಯಾರ್ಥಿಗಳು ನೋಂದಣಿ ಆಗಿದ್ದಾರೆ. ಅವರಿಗೆ ಸರಿಯಾದ ಊಟ ಕೊಡ್ಲಿಕ್ಕೆ ಸರ್ಕಾರದಿಂದ ಆಗ್ತಾ ಇಲ್ಲ. ನೂರು ಮಕ್ಕಳಿದ್ರು ಮೂವತ್ತು ಮಕ್ಕಳಿಗೆ ಮಾತ್ರ ವಿತರಣೆ ಮಾಡಲಾಗುತ್ತೆ ಅಂತ ಅವ್ರು ದೂರ್ತಾ ಇದ್ದಾರೆ. ಶಿಕ್ಷಣ ಸಚಿವರ ಬದಲಾಗಿ ಅಥವಾ ಅವರ ಪರವಾಗಿ ಇಲ್ಲಿ ಸಚಿವ ಭೈರತಿ ಸುರೇಶ್ ಅವರು ಇಲ್ಲಿ ಆನ್ಸರ್ ಮಾಡ್ತಾರೆ. ಸರ್ಕಾರ ಬಂದ ನಂತರದಲ್ಲಿ ಅದನ್ನೇ ಹೇಳೋದು, ಈಗ ಟೆನ್ ತೌಸಂಡ್ ಕೊಡ್ತಾ ಇದ್ವಿ ನಾವು, ಟ್ವೆಲ್ ತೌಸಂಡ್ ಅಂದ್ರೆ ಟೂ ತೌಸಂಡ್ ಜಾಸ್ತಿ ಮಾಡಿದ್ವಿ ನಮ್ಮ ಗೌರ್ಮೆಂಟ್ ಮೇಲೆ ಅಂತ ಹೇಳ್ತಾ ಇದ್ದಾರೆ. ಇನ್ನು ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಲ್ಲಿ ಹದಿಮೂರು ಸಾವಿರ ಶಿಕ್ಷಕರ ನೇಮಕಾತಿ ಆಗಿದೆ. ಆಕ್ಚುಲಿ ನೋಟಿಫಿಕೇಶನ್ ಮಾಡಿದ್ದು ಬಿಜೆಪಿ ಗೌರ್ಮೆಂಟ್. ಬಟ್ ಯಾವುದೇ ಅಚೀವ್ಮೆಂಟ್ಸ್ನ ಒಂದು ರೀತಿಯಲ್ಲಿ ಹೇಳಬೇಕು ಅಂತಂದ್ರು ನೋಟಿಫಿಕೇಶನ್ ಮಾಡಿ ಆ ಎಲ್ಲ ಪ್ರಕ್ರಿಯೆಗಳನ್ನ ಒಂದು ಗೌರ್ಮೆಂಟ್ ಮಾಡಿದ್ರೆ ಅದರ ಒಂದು ಕಾಂಟ್ರಿಬ್ಯೂಷನ್ ಅದಕ್ಕೆ ಸಲ್ಲುತ್ತೆ. ಸೊ ನೋಟಿಫಿಕೇಶನ್ ಮಾಡಿದ್ ಬೇರೆ ಗೌರ್ಮೆಂಟು, ಪ್ರಕ್ರಿಯೆನ ಆರಂಭ ಮಾಡಿದ್ದು ಒಂದೇ ಗೌರ್ಮೆಂಟು ಅಂದ್ರೆ, ಬಟ್ ಒಂದೇ ಗೌರ್ಮೆಂಟ್ ಅಂತ ಹೇಳ್ಬಾರ್ದು. ಸೊ ಬೇರೆ ಗೌರ್ಮೆಂಟ್ ಕೂಡ ಅವ್ರದ್ದು ಕಾಂಟ್ರಿಬ್ಯೂಟ್ ಇದ್ದೇ ಇರುತ್ತೆ ಇಲ್ಲಿ. ಹಂಗಾಗಿ ಇಲ್ಲಿ ಸೊ ಯಾವುದೋ ಪಾರ್ಟಿಗೆ ಫೇವರ್ ಆಗಿ ಟಾಕ್ ಮಾಡ್ತಿದೀವಿ ಅಂತಲ್ಲ, it is not like that ಇಲ್ಲಿ. ಸೊ ಯಾರ್ದು ಏನೇ ಕಾಂಟ್ರಿಬ್ಯೂಷನ್ ಇದ್ರು ಅವ್ರದ್ದು ಹೇಳ್ಬೇಕು. ಇವ್ರು ಪ್ರಕ್ರಿಯೆ ಆರಂಭ ಮಾಡಿದ್ರೆ ಅವ್ರದ್ದು ನೋಟಿಫಿಕೇಶನ್ ಆಗಿದೆ, ನಾವು ಪ್ರಕ್ರಿಯೆ ಆರಂಭ ಮಾಡಿದ್ವಿ ಅಂತ ಹೇಳ್ಬೇಕು. ಅವಾಗ ಎಲ್ಲರೂ ಸ್ವಾಗತ ಮಾಡ್ತಕ್ಕಂಥ ಒಂದು ಸ್ಟೇಟ್ಮೆಂಟ್ ಅದು. ಸೊ ಮಕ್ಕಳ ಸಂಖ್ಯೆಗೆ ಅನು- ಅನುಗುಣವಾಗಿ ಊಟ ಪೂರೈಕೆ ಆಗ್ತಾ ಇದೆ, ಶಿಕ್ಷಕರ ಬೇಡಿಕೆಗಳ ಈಡೇರಿಕೆಗೆ ಸರ್ಕಾರ ವಿಶೇಷ ಗಮನ ಹರಿಸಬೇಕು ಅಂತ ಹೇಳಿದ್ದಾರೆ. ಬಟ್ ಇಲ್ಲಿ ಈ ಟೂ ಮಂತ್ಸ್ಗೆ ಒಂದ್ಸಲ ಏನ್ ಪ್ಲಾನ್ ಮಾಡಿದ್ರೆ, ಸೊ ನಾವು ಮೊದಲಿಂದ ಅದನ್ನೇ ಆ, ಕೇಳ್ತಾ ಇರುವಂತದ್ದು, ಸಾಕಷ್ಟು ಹೇಳ್ತಾ ಇರುವಂತದ್ದು ಏನು, ಎವ್ರಿ ಒನ್ಸ್ ಇನ್ ಮಂತ್ ಯಾಕೆ ಮಾಡ್ಲಿಕ್ಕಾಗಲ್ಲ? ಈಗ ಅಲಾಟ್ಮೆಂಟು ಐದು ತಿಂಗಳಿಗಾದ್ರೂ ಬಿಡುಗಡೆ ಆಗಲಿ, ಇಡೀ ಪೂರ್ಣ ಹತ್ತು ತಿಂಗಳು ಏನು ಟೈಮ್ ಬೌಂಡಿಂಗ್ ಇರುತ್ತೆ ಗೆಸ್ಟ್ ಟೀಚರ್ಸ್ಗೆ ಅಕಾಡೆಮಿಕ್ ಇಯರು, ಅಷ್ಟು ಅಕಾಡೆಮಿಕ್ ಇಯರ್ಗೆ ಬೇಕಾದ್ರೆ ಅದು ಅಲಾಟ್ಮೆಂಟ್ ಬಿಡುಗಡೆ ಆಗಲಿ. Every once in month payment ಮಾಡಲಿಕ್ಕೆ ಏನು ಕಷ್ಟ ಸರ್ಕಾರಕ್ಕೆ, ನಮ್ಗೆ ಅರ್ಥ ಆಗ್ತಿಲ್ಲ. ಇದನ್ನ ಯಾರು ಕೇಳೋರು? ಯಾಕೆ ಒನ್ಸ್ ಇನ್ ಟೂ ಮಂತ್ಸ್ ಮಾಡಬೇಕು? ಮಾಡ್ಬೋದಲ್ಲ ಎವ್ರಿ ಮಂತ್, ಏನು ಪ್ರಾಬ್ಲಮ್ ಆಗುತ್ತೆ? ಇದ್ರ ಬಗ್ಗೆ ಯಾರು ಯೋಚನೆ ಮಾಡ್ತಾ ಇಲ್ಲ. ಸೊ ಈಗ ಎಷ್ಟೋ ವಾಸಿ ಅಂತ ಅನ್ಕೊಳ್ಳಿ ನೀವು ಬೇಕಾದ್ರೆ. ಈಗ ಮುಂಚೆ ಎಲ್ಲ ಏನಾಗ್ತಾ ಇತ್ತು, ನಾಲ್ಕು ತಿಂಗಳಿಗೆ, ಐದು ತಿಂಗಳಿಗೆ, ಎಂಟು ತಿಂಗಳಿಗೆ, ಒಂದೊಂದ್ಸಲ ಇಡೀ ಅಕಾಡೆಮಿಕ್ ಇಯರ್ ಕ್ಲೋಸ್ ಆದ್ರೂ ಕೂಡ ಆ ಪ್ರೀವಿಯಸ್ ಕೊಡಬೇಕಾಗಿರ್ತಕ್ಕಂಥ ಸಂಬಳವನ್ನ ನೆಕ್ಸ್ಟ್ ಇಯರ್ ಕೊಡ್ತಾ ಇದ್ರು. ಅದು ಏನಾದರೂ ಅದೇ ಶಾಲೆಗೆ ಯಾರು ಹೋಗ್ಲಿಲ್ಲ ಅಂದ್ರೆ ಅಲ್ಲೂ ಕೂಡ ಅಲಿಬೇಕಾದಂಥ ಪರಿಸ್ಥಿತಿಗಳು ಎದುರಾಗ್ತಿತ್ತು ಅವಾಗೆಲ್ಲ. ಹಿಂಗೆಲ್ಲ ಸಾಕಷ್ಟಿದೆ. ಆಮೇಲೆ ಈ ಉತ್ತರ ಕರ್ನಾಟಕ ಭಾಗದಲ್ಲಂತೂ ಆ ಕಡೆ ಇನ್ನೂ ಕೂಡ ಕೆಲವೊಂದು ಕಡೆ ಎಲ್ಲ ಸಂಬಳ ಆಗಿಲ್ಲ ಅಂತಕ್ಕಂಥದ್ದು ಕಮೆಂಟ್ಸ್ ಬರ್ತಾ ಇರುತ್ತೆ. ಇವೆಲ್ಲಾ ಸಮಸ್ಯೆಗಳಿದೆ. ಹಾಗಾಗಿ ಸೊ ಹಂತ ಹಂತವಾಗಿ ಬಗೆಹರಿಸ್ತಾರೆ ಅನ್ನೋದಕ್ಕಿಂತ ಇದಕ್ಕೊಂದು ಪೊಲೀಸ್ ಸ್ಟಾಪ್ ಇಟ್ಬಿಡಬೇಕು. ಎವ್ರಿ ಒನ್ಸ್ ಇನ್ ಮಂತ್ ಆಗಬೇಕು. ಟ್ವೆಲ್ ತೌಸಂಡ್ ಏನ್ ನೀನು ದೊಡ್ಡ ಹೊರೆನ ಗೌರ್ಮೆಂಟ್ಗೆ every once in month payment ಮಾಡಲಿಕ್ಕೆ? ಹಾಗಾಗಿ ಅಸೆಂಬ್ಲಿಲಿ ರೈಸ್ ಮಾಡಿದ್ದಾರೆ. ಸೊ ಬೇಗ ಬೇಗ ಇಲ್ಲಿ ಎಲ್ಲಿ ಅಂದ್ರೆ ರೈಸ್ ಮಾಡಿದ್ರು, ಈಗ ನೋಡಿ ಪ್ರತಿಯೊಂದು ತಾಲೂಕುಗಳಲ್ಲಿ ನಾನು ಹೇಳಿದ್ನಲ್ಲ ಆವಾಗಲೇ ನಿಮಗೆ, ಬ್ಲ್ಯಾಕ್ ಎಜುಕೇಶನ್ ಆಫೀಸರ್ಸು ಕೇಸ್ ವರ್ಕರ್ಸ್ಗೆ ಯಾರು ಸಂಬಳ ಮಾಡ್ತಾರೆ ಅವ್ರಿಗೆ ಸ್ವಲ್ಪ ಬಿಸಿ ಮುಟ್ಟಿಸ್ಬೇಕಲ್ಲಿ, ಇಲ್ಲಾಂದ್ರೆ ಕಷ್ಟ ಆಗ್ಬಿಡುತ್ತೆ. ಏನು ನೀಟಾಗಿ ರೆಸ್ಪಾನ್ಸ್ ಮಾಡ್ತಿರಲ್ಲ, ಅವ್ರದ್ದೇ ಆದಂಥ ಲೋಕದಲ್ಲಿ ತೇಲಾಡ್ತಾ ಇರ್ತಾರೆ, ಹಿಂಗೆಲ್ಲ ಇರ್ತಿದೆ. ಹಾಗಾಗಿ ಬರೀ ಸರ್ಕಾರಿ ನೌಕರರಿಗೆ ಸಂಬಳ ಮಾಡಬೇಕು ಅಂತಂತಲ್ಲ, ಎಲ್ಲರೂ ಅಲ್ಲಿ ಸೇವೆ ಮಾಡಲಿಕ್ಕೆ ಬಂದಿರ್ತಾರೆ. ಸೊ ಈ ತಾರತಮ್ಯ ಧೋರಣೆಯನ್ನ ಬಿಟ್ಬಿಟ್ಟು ಅವ್ರು ಹೇಗೆ ಮಾಡ್ತಾರೆ ಇವ್ರಿಗೂ ಒಂದು ಟೈಮ್ ಬೌಂಡಿಂಗ್ ಹಾಕೊಂಡು ಮಾಡಬೇಕು. ಅಂದ್ರೆ ಈ- ಅಂದ್ರೆ ವೆರಿ ಇಂಪಾರ್ಟೆಂಟ್ಲಿ ಏನಂದ್ರೆ, ಸೊ ಒಂದು ಡೇಟ್ನ ಅಲಾಟ್ ಮಾಡಬೇಕು ಎಲ್ಲದಕ್ಕೂ. ಸೊ ಅವಾಗ ಏನಾಗುತ್ತೆ, ಬಿಲೀವ್ ಮಾಡ್ಬೋದು, ಸೊ ಇಂಥ ಡೇಟ್ ಕೂಡ ಆಗುತ್ತಪ್ಪ, ಏನೋ ಮಾಡ್ಬೋದು ಅಂತ ಅಂದ್ಬಿಟ್ಟು. ಹಾಗಾಗಿ ಬ್ಲೈಂಡ್ ಆಗಿ ಏನೂ ಹೇಳಲ್ಲ, ಯಾವುದೇ ಪ್ರಶ್ನೆಗಳಿಗೂ ಸರಿಯಾದಂಥ ರೆಸ್ಪಾನ್ಸ್ ಇಲ್ಲ. ಹಿಂಗಾದಾಗ ಎಲ್ರಿಗೂ ಅದು ಏನಾಗುತ್ತೆ, ಏನು ಯಾವುದನ್ನು ಸರಿಯಾಗಿ ಆಗ್ತಾ ಇಲ್ಲ ಅನ್ನೋ ಥರ ಆಗ್ಬಿಡುತ್ತೆ ಅವಾಗ. ಹಾಗಾಗಿ ರೈಸ್ ಮಾಡಿದ್ರೆ, ಸೊ let's see. ಈಗ ನೋಡಿ, ಈಗ ಅಟೆಂಡೆನ್ಸ್ ಕೊಟ್ಟಿರ್ತಕ್ಕಂಥ ಭಾಗದವರು, ಈಗ ಮೈಸೂರು ತಾಲೂಕಿನ ಅಂಡರಲ್ಲಿ ಬರ್ತಕ್ಕಂಥ ನಂಜನಗೂಡು ತಾಲೂಕಲ್ಲಿ ಆಲ್ಮೋಸ್ಟ್ ಎಲ್ಲ ಹೋಗಿದೆ. ಈಗ ಅಲ್ಲಿ ಬಿಲ್ಲಿಂಗ್ ನಡೀತಾ ಇದೆ ಈಗ ಮೇ ಬಿ. ಅಂದ್ರೆ ಯಾವಾಗ ಮಾಡ್ತಾರೆ ಅಂತ ಅಲ್ಲಿ ಕನ್ಫರ್ಮ್ ಇಲ್ಲ, ಅದೇ ಹೇಳಬೇಕು. ನೋಡೋಣ, ಈಗ ಹೆಂಗಾದ್ರೂ ಮಾಡಿ ನಾವು ಅದನ್ನ ವಿಚಾರಿಸಲೇಬೇಕಾಗತ್ತೆ ಸಂಬಂಧಪಟ್ಟವರಿಂದ. ಅದು ಮಾಹಿತಿ ಬಂತು ಅಂದ್ರೆ ನಾನು ಕೇಳಿ ಹೇಳ್ತೀನಿ. ಸೊ ಸಾಧ್ಯವಾದಷ್ಟು ಬೇಗ ಆಗಲಿ ಮೊದಲ ಎರಡು ಅವಧಿಯ ಸಂಬಳ. ಧನ್ಯವಾದ ಈ ಒಂದು ವಿಡಿಯೋನ ವಾಚ್ ಮಾಡೋದಕ್ಕೆ.